ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಕೈಯಿಂದಲೇ ಯಾವ ರೀತಿ ಪರಾಗಸ್ಪರ್ಶವನ್ನು ಮಾಡುವಂಥದ್ದು, hand pollination ಮಾಡುವಂಥದ್ದು ಅಂತ ತೋರಿಸ್ತೇನೆ. ಕಳೆದ ಒಂದು ಸಲ ಇದರಲ್ಲಿ ಆಗಿರುವಂತಹ ಮಿಡಿ ಹೂವಿಗೆ ನಾನು ಹೂವನ್ನು ಪರಾಗಸ್ಪರ್ಶವನ್ನು ಮಾಡಿದ್ದೆ. ನೋಡಿ, ಕಾಯಿ ಉಳಿದಿರುವಂಥದ್ದು ಈ ರೀತಿಯಾಗಿ ಚೀನಿಕಾಯಿ, ಇದು ಚೀನಿಕಾಯಿ ಉಳಿದಿದೆ. ಅಂದರೆ ಕೆಲ ತುಂಬಾ ಮಿಡಿ ಬಿಡ್ತಾನೆ ಇರ್ತದೆ, ಆದರೆ ನಾವು ಅದಕ್ಕೆ ಪರಾಗಸ್ಪರ್ಶ ಆಗದಿದ್ದರೆ ಆ ಕಾಯಿಗಳು ನಿಲ್ಲೋದಿಲ್ಲ. ತುಂಬ ಜನ ಹೇಳುವಂಥದ್ದು ಏನು ಅಂದರೆ, ನಮ್ಮಲ್ಲೂ ಕೂಡ ಅಂದರೆ ಚೀನಿಕಾಯಿ ಗಿಡಗಳೆಲ್ಲ ಎಲ್ಲ ಕಡೆಗಳಲ್ಲಿ ಇರ್ತದೆ, ಆದರೆ ತುಂಬಾ ಕಾಯಿಗಳಾಗ್ತದೆ, ತುಂಬಾ ಕಾಯಿಗಳಾಗ್ತದೆ. ಹಾಗೆ ಆ ಕಾಯಿಗಳು ನಿಲ್ಲುವುದಿಲ್ಲ, ಆ ಕಾಯಿಗಳು ಸೆಟ್ ಆಗೋದಿಲ್ಲ, ಎಲ್ಲ ಕಾಯಿಗಳು ಬಾಡಿ ಉದುರಿ ಹೋಗ್ತದೆ ಅಂತ ಹೇಳ್ತೀರ. ಇದಕ್ಕೆ ಕಾರಣ ಏನು ಅಂದರೆ, ಅದು ಪರಾಗಸ್ಪರ್ಶ ಆಗದೆ ಆ ಕಾಯಿ ನಿಲ್ಲುವ ನಿಲ್ಲುವುದಿಲ್ಲ, ಅದು ಸೆಟ್ ಆಗೋದಿಲ್ಲ. ನಮ್ಮಲ್ಲೂ ಕೂಡ ತುಂಬಾ ಕಾಯಿ ಬಿಡ್ತದೆ, ಕಾಯಿಗಳೆಲ್ಲ ಉದುರಿ ಹೋಗ್ತದೆ. ಆವಾಗ ನಾವೇನು ಮಾಡಬೇಕು ಅಂದರೆ, ಸಾಧ್ಯ ಆದಷ್ಟು ಬೆಳಗ್ಗೆ ಅಂದರೆ ಒಂದು ಸ್ವಲ್ಪ ಬಿಸಿಲು ಬಂದ ನಂತರ ಆ ಹೂ ಹೂಗಳೆಲ್ಲ ಬಾಡಿ ಹೋಗ್ತದೆ. ತುಂಬ ಈ ರೀತಿ ಅರಳಿಕೊಂಡಿರುವಂಥ ಹೂಗಳು ಅದು ಮುದುಡಿ ಹೋಗ್ತದೆ. ಅದ ನಂತರ ಮಾಡ್ಬೋದು, ಆದರೆ ಮೆಲ್ಲಗೆ ಅದನ್ನು ನಾವು ಸ್ವಲ್ಪ ಹೂವನ್ನು ಸ್ವಲ್ಪ ಓಪನ್ ಮಾಡಿ ನಂತರ ಪರಾಗಸ್ಪರ್ಶವನ್ನು ಮಾಡಬೇಕಾಗ್ತದೆ. ಆದರೆ ಈ ರೀತಿಯಾಗಿ ಅರಳಿರುವಂಥ ಹೂವಿಗೆ ಮಾಡಲಿಕ್ಕೆ ಆಗ್ತದೆ. ಇನ್ನು ಜೇನು ಹುಳಗಳಿದ್ದರೆ, ನಿಮ್ಮ ಮನೆ ಹತ್ತಿರ ಜೇನು ಹುಳಗಳಿದ್ದರೆ ಅಥವಾ ಜೇನುನೊಣಗಳು ಬರ್ತಾ ಇದೆ ಅಂತಾದರೆ ಅದುವೇ ಪಾಲಿನೇಷನ್ ಮಾಡಿರ್ತದೆ. ಆವಾಗ ಅದು ನಾವು ಮಾಡಬೇಕು ಅಂತ ಇಲ್ಲ. ಕೆಲವೊಮ್ಮೆ ಏನಾಗ್ತದೆ ಅಂತ ಅಂದರೆ, ಜೇನುನೊಣಗಳು ಇಲ್ಲದಂತಹ ಸಂದರ್ಭದಲ್ಲಿ ಪರಾಗಸ್ಪರ್ಶ ಕಡಿಮೆ ಆಗ್ತದೆ, ಆವಾಗ ಕಾಯಿಗಳು ನಿಲ್ಲುವುದಿಲ್ಲ. ಇವಾಗ ಇಲ್ಲಿ ನೋಡಿ, ಒಂದು ಗಂಡು ಹೂವು ಇದೆ. ನಾವು ಈ ಗಂಡು ಹೂವನ್ನು ತಗೊಳ್ಳುವ. ನೋಡಿ, ಇದು ಗಂಡು ಹೂ. ಗಂಡು ಹೂವಿನಲ್ಲಿ ಈ ರೀತಿ ಇರುವಂಥದ್ದು. ತೊಟ್ಟಿನ ಭಾಗದಲ್ಲಿ ಕಾಯಿಗಳಿರುವುದಿಲ್ಲ. ತೊಟ್ಟಿನ ಭಾಗದಲ್ಲಿ ಕಾಯಿಗಳಿದ್ದರೆ ಅದು ಹೆಣ್ಣು ಹೂ, ಹೆಣ್ಣು ಹೂ ಆಗಿರ್ತದೆ. ಈ ನೋಡಿ, ಕುಸುಮ ಇದೆಯಲ್ಲ, ಅದನ್ನು ಹೆಣ್ಣು ಹೂವಿನ ಹೂವಿಗೆ ಹಾಕಿ ಅದನ್ನು ಸ್ವಲ್ಪ ಸವರಿದರೆ ಸಾಕು, ಆ ಕುಸುಮ ಅದರೊಳಗೆ ಬಿದ್ದರೆ ಆಯಿತು. ಅಷ್ಟು ಮಾಡಿದರೆ ಪರಾಗಸ್ಪರ್ಶ ಆಗ್ತದೆ. ತುಂಬಾ ಸುಲಭವಾದ ಕೆಲಸ, ಆದರೆ ಬೆಳಗಿನ ಹೊತ್ತಿನಲ್ಲಿ ಕು ಮಾಡಬೇಕಾಗ್ತದೆ. ನಾವು ಸಂಜೆ ಹೊತ್ತಲ್ಲಿ ಮಾಡ್ತೇನೆ ಅಂತ ಹೇಳಿದರೆ ಆಗೋದಿಲ್ಲ. ಸೋರೆಕಾಯಿ ಗಿಡಗಳಿಗೆ ಸಂಜೆ ಹೊತ್ತಲ್ಲಿ ಹೂ ಅರಳುವಂಥದ್ದು, ಅದರಿಂದ ಸಂಜೆ ಹೊತ್ತಲ್ಲಿ ಮಾಡುವಂಥದ್ದು. ಇದು ಚೀನಿಕಾಯಿ ಹೂ ಬೆಳಗಿನ ಹೊತ್ತಿನಲ್ಲಿ ಅರಳೋದ್ರಿಂದ ನಾವು ಬೆಳಗ್ಗೆ ಅದಕ್ಕೆ ಪರಾಗಸ್ಪರ್ಶವನ್ನು ಮಾಡಬೇಕು. ನೋಡಿ, ಈಗ ನಾನು ನಿಮಗೆ ತೋರಿಸ್ತೇನೆ. ಈ ಒಂದು ಚೀನಿಕಾಯಿ ಗಿಡದಲ್ಲಿ ಕಾಯಿಗಳು ಬಿಟ್ಟಿದೆ. ನಾವೇನು ಮಾಡಬೇಕು ನಂತರ ಅಂತ ನಾನು ಕೂಡ ನಿಮಗೆ ಅದನ್ನು ಕೂಡ ಹೇಳ್ತೇನೆ. ಇವಾಗ ಒಂದು ಹೂ ಅರಳಿದೆ. ಅದು ನಿಜವಾಗಿ ನೋಡಿ, ನಿನ್ನೆ ಅರಳಿದ ಹೂವು, ನಾನು ನೋಡಿರಲಿಲ್ಲ, ಆದ ಕಾರಣ ಅದೀಗ ಮುದುಡಿ ಹೋಗಿದೆ. ಇವಾಗ ನಾವು ಅದಕ್ಕೆ ಪಾಲಿನೇಷನ್ ಯಾವ ರೀತಿ ಮಾಡುವಂತ ನೋಡುವ. ಈಗ ಅರಳಿರುವಂಥ ಹೂವಿಗೆ ಅದು ಅರಳಿಕೊಂಡಿರ್ತದಲ್ಲ, ಸುಲಭದಲ್ಲಿ ಮಾಡಲಿಕ್ಕಾಗ್ತದೆ. ಇವಾಗ ಮೊದಲಿಗೆ ಏನು ಮಾಡಬೇಕು ಅಂದರೆ, ಈ ಹೂವ ದಳ ಎಸಳು ಇದೆಯಲ್ಲ, ಅದನ್ನು ತೆಗಿಬೇಕು. ನೋಡಿ, ಈ ರೀತಿಯಾದ ಹೂವಿನ ಎಸಳುಗಳನ್ನು ಈ ರೀತಿಯಾಗಿ ತೆಗೀರಿ, ಮೆಲ್ಲಗೆ ತೆಗೀರಿ. ನೋಡಿ, ಈ ರೀತಿಯಾಗಿ ಹಿಡ್ಕೊಳ್ಬೇಕು. ಅದ ನಂತರದಲ್ಲಿ ಅದನ್ನು ಕೂಡ ಹೆಣ್ಣು ಹೂ ಕಾಯಿರುವಂತಹ ಭಾಗ ಹೆಣ್ಣು ಹೂವಾಗಿದೆ, ಅದನ್ನು ಕೂಡ ಸ್ವಲ್ಪ ಈ ಹೂವನ್ನು ಕೂಡ ಸ್ವಲ್ಪ ಓಪನ್ ಮಾಡಬೇಕು. ನೋಡಿ, ಈ ಕಾಯಿ ಆ ಹೂವನ್ನು ತೆಗಿಬೇಕಾದ್ರೆ ಹೂವು ಕೊಳ್ತು ಹೊರಗೆ ಬಂತದು, ಅದನ್ನು ಪಾಲಿನೇಷನ್ ಮಾಡಲಿಕ್ಕೆ ಆಗುವುದಿಲ್ಲ. ಈ ಕಡೆಯಲ್ಲೆಲ್ಲ ಯಾವ ಕಡೆಯಲ್ಲಿ ನಾವು ಪಾಲಿನೇಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಹೂವಿನ ಒಳಗಡೆ ಅಂದರೆ ಈಗ ನಾನಿಲ್ಲಿ ಗಂಡು ಹೂವಿಗೆ ತೋರಿಸ್ತೇನೆ ನಿಮಗೆ. ಅಲ್ಲೀಗ ಹೆಣ್ಣು ಹೂಗಳಿಲ್ಲ, ಈಗ ಗಂಡು ಹೂವು ಅಂತ ಇಟ್ಕೊಳ್ಳಿ, ಇದೀಗ ಹೆಣ್ಣು ಹೂವು ಅಂತ ಇಟ್ಕೊಂಡ್ರೆ ನಾವು ಪರಾಗಸ್ಪರ್ಶವನ್ನು ಮಾಡಬೇಕಾದ್ರೆ ಈ ರೀತಿಯಾಗಿ ಅದರ ಕುಸುಮವನ್ನು ಅದರ ಒಳಗಡೆ ಹಾಕಿ ಈ ರೀತಿಯಾಗಿ ಮಾಡಿದರೆ ಆಯಿತು. ಒಂದು ಸ್ವಲ್ಪ ಆ ಕುಸುಮ ಎಲ್ಲ ಅದನ್ನು ಅದಕ್ಕೆ ಮುಟ್ಟಿಸ್ಬೇಕು ನಾವು. ಅದರೊಳಗಿರುವಂತಹ ಭಾಗಕ್ಕೆ ಈ ರೀತಿಯಾಗಿ ಎಲ್ಲ ಕಡೆ ಸವರಿ ಬಿಟ್ಟರೆ ಆಯಿತು. ನೋಡಿ, ಆ ಕುಸವನ್ನು ಕುಸುಮ ಅದರೊಳಗೆ ಬರಬೇಕು, ಕುಸುಮ ಅದರೊಳಗೆ ಬೀಳಬೇಕು. ಹೀಗೆ ಮಾಡಿದರೆ ಆಯಿತು, ಪರಾಗಸ್ಪರ್ಶ ಆಯಿತು. ಇಲ್ಲಿ ನಾನು ಮಾಡಿರುವಂಥದ್ದು ಗಂಡು ಹೂವಿಗೆ, ಯಾಕಂದರೆ ನಿಮಗೆ ತೋರಿಸಲಿಕ್ಕೆ ನಾನು ಮಾಡಿರುವಂಥದ್ದು. ಯಾಕಂದರೆ ಇಲ್ಲಿ ಹೆಣ್ಣು ಹೂ ಇಲ್ಲ, ಒಂದಿತ್ತು ಅದು ಹೋಯ್ತಲ್ವ, ಅದಕ್ಕೋಸ್ಕರ ನಾನು ನಿಮಗೆ ತೋರಿಸಲಿಕ್ಕೆ ಈ ರೀತಿ ಮಾಡಿರುವಂಥದ್ದು. ಈ ರೀತಿ ಪರಾಗಸ್ಪರ್ಶ ಮಾಡಲಿಕ್ಕೆ ತುಂಬಾ ಸುಲಭ ಸುಲಭ. hand pollination ಅಂತ ಹೇಳ್ತಾರೆ. ಕೈಯಿಂದಲೇ ಪರಾಗಸ್ಪರ್ಶವನ್ನು ಮಾಡುವಂಥದ್ದು ಸುಲಭವಾದ ವಿಧಾನ ಇದು. ಈ ರೀತಿಯಾಗಿ ಮಾಡಿದರೆ ನಿಮಗೆ ತುಂಬಾ ಚೀನಿಕಾಯಿಗಳೆಲ್ಲ ಸಿಗ್ತದೆ. ಧನ್ಯವಾದಗಳು ಸ್ನೇಹಿತರೆ.